ಸರ್ ಬಂದೆ. ಬಲಭಾಗಕ್ಕೆ ಬರ್ರಿ ಅಂದ್ರು. ಇಲ್ಲಿ ಎಷ್ಟು ಜನ ಚಾಲಕರು ಬಂದಿರೋ ಗೊತ್ತಿಲ್ಲ. ದಯಮಾಡಿ ಎಷ್ಟು ಜನ ಚಾಲಕರಿದ್ದೀರಿ ಅಥವಾ ಪಿ ಸಿ ಪಿಯಲ್ಲಿ ದಯಮಾಡಿ ತಾವು ಇಲ್ಲಿ ಬಂದ್ರೆ ಅದಕ್ಕೆ ಏನೋ ಒಂದು ಕತೆ ಬೇಡ, ಬೇಗ ಈಗ ಚಾಲಕರ ಚಾಲಕರೇ ಗಾಡಿ ಮುಂದೋಡೋದು ನಿಮ್ದೇ ಮೊದಲಾಗಿ ತಗೊಂಬರ್ತಾರಲ್ಲ.
ನಾನು ನಾಗರಾಜ್ ಅಂತ ಹೇಳಿ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರ ಸಂಘ. ಇವತ್ತು ಈ ಒಂದು ಹೋರಾಟವನ್ನು ಮುಖ್ಯವಾಗಿ ಕರೆ ಕೊಟ್ಟಿರೋ ಉದ್ದೇಶ ಇಷ್ಟೇ, ಕರ್ನಾಟಕ ರಾಜ್ಯ ಸರ್ಕಾರ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರಿಗೆ ಒಂದು ಸೇವಾ ಭದ್ರತೆ ಕೊಡಬೇಕು ಅನ್ನೋ ವಿಚಾರವಾಗಿ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಹದಿನಾಲ್ಕರಲ್ಲಿ ಒಂದು ಸರ್ಕಾರದ ಆದೇಶ ಹೊರಡಿತು. ಅದಕ್ಕಿಂತ ಮುಂಚೆ ಹದಿನೈದು ಎರಡು ಎರಡು ಸಾವಿರದ ಹದಿಮೂರರಲ್ಲಿ ದಿನಗೂಲಿ ಅಧಿಸೂಚನೆ ಹೊರಡಿಸಿದಾಗ ಸಾಕಷ್ಟು ನೌಕರರ ಬೇಡಿಕೆಗಳನ್ನು ಅದರಲ್ಲಿ ಅರ್ಧ ಭಾಗ ಮಾಡಿದ್ದಾರೆ, ಅರ್ಧ ಭಾಗ ಬಾಕಿ ಆಗಿದೆ. ಅದು ಒಂದು ಮುಖ್ಯವಾದ ಬೇಡಿಕೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇಲಾಖೆಯಲ್ಲಿ ಸಾವಿರಾರು ಸಂಖ್ಯೆಯ ಹುದ್ದೆಗಳು ಖಾಲಿ ಇದ್ದಾವೆ, ಸಾವಿರಾರು ಸಂಖ್ಯೆ ಹುದ್ದೆಗಳು ಖಾಲಿ ಇರೋದು, ವಾಚರ್ ಇರ್ಬೋದು, ವಾಹನ ಚಾಲಕರು ಇರ್ಬೋದು, ಹೀಗೆ ಹತ್ತಾರು ಸಾವಿರ ಇಲಾಖೆ ಕೆಲಸ ಮಾಡುವಂಥದ್ರಲ್ಲಿ ಮೂರು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳು ಖಾಲಿ ಇದ್ದಾವೆ. ನೌಕರರ ಬೇಡಿಕೆ ಇಷ್ಟೇ, ಹನ್ನೊಂದು ನಾಲ್ಕು ತೊಂಬತ್ತಾರರಿಂದ ಈಚೆ ಯಾವ ಕೆಲಸ ಮಾಡಿದ್ದಾರೆ, ಹತ್ತು ವರ್ಷಗಳ ಸೇವಾ ನಂತರದಲ್ಲಿ ಕ್ಷೇಮಾಭಿವೃದ್ಧಿ ಸೌಲಭ್ಯ ಕೊಡುವಂಥದ್ದು, ಗುತ್ತಿಗೆ ಪದ್ಧತಿಯನ್ನು ಸಂಪೂರ್ಣವಾಗಿ ಹೋಗಬೇಕು. ನೌಕರರಿಗೆ ಮಾಸಿಕ ಐದು ಸಾವಿರ ಕೈಯಲ್ಲಿ ಸಂಬಳ ಕೊಡ್ತಾ ಇದ್ದಾರೆ, ನಿಲ್ಲಬೇಕು. ಕಳೆದ ಆರು ತಿಂಗಳಿಂದ ಐದು ತಿಂಗಳಿಂದ ಕೆಲವರಿಗೆ ವೇತನ ಆಗಿಲ್ಲ, ಪ್ರತಿ ತಿಂಗಳು ಐದನೇ ತಾರೀಕು ಸಂಬಳ ಕೊಡಬೇಕು. ಈ ಅಕ್ರಮ ಗುತ್ತಿಗೆ ಪದ್ಧತಿಯನ್ನು ಕಾನೂನು ಬಾಹಿರವಾಗಿ ಏನು ಮಾಡ್ಕೊಂಡಿದೆ ಇಲಾಖೆ, ಅದು ಸಂಪೂರ್ಣ ನಿರ್ನಾಮ ಆಗಬೇಕು. ಕ್ಷೇಮಾಭಿವೃದ್ಧಿ ನೌಕರರಿಗೆ ಸರ್ಕಾರ ಇವತ್ತು ಮುಖ್ಯವಾಗಿ ಮೂರು ಬೇಡಿಕೆಗಳ ಬಗ್ಗೆ ಬಾಕಿಯಾಗಿದೆ ವಿಚಾರ. ಒಂದು, ಹದಿನೈದು ಎರಡು ಎರಡು ಸಾವಿರದ ಹದಿಮೂರರಿಂದ ಸೌಲಭ್ಯ ಕೊಡಬೇಕಾಗಿತ್ತು. ಎರಡನೇದು, ಶೇಕಡ ಎಪ್ಪತ್ತೈದು ಮನೆ ಬಾಡಿಗೆ, ಎಪ್ಪತ್ತೈದು ಜೀವನ ನಿರ್ವಹಣಾ ಭತ್ಯೆ ಬದಲಿಗೆ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅನ್ನೋದೊಂದು ಪಿಂಚಣಿ ಯೋಜನೆ. ಆಮೇಲೆ ಈಗ ಯಾರು ನಿವೃತ್ತಿ ಆಗಿದ್ದಾರೆ, ಈಗಾಗಲೇ ನಿವೃತ್ತಿಯಾಗಿ ನಾಲ್ಕು ವರ್ಷ ಐದು ವರ್ಷ ಆಗಿದೆ, ಉಪಧನ ಕೊಡಬೇಕಾಗಿತ್ತು, ಇವತ್ತಿನವರೆಗೂ ಉಪಧನ ಸೌಲಭ್ಯ ಕೊಡಲೇ ಇಲ್ಲ. ಹಾಗಾಗಿ ನಮ್ಮ ಬೇಡಿಕೆ ಈಡೇರೋ ತನಕ. ಆಮೇಲೆ ವನ್ಯಜೀವಿ ದಾಳಿ ಆದಂತಹ ನೌಕರರಿದ್ದಾರೆ, ಅವ್ರಿಗೆ ವನ್ಯಜೀವಿ ಕಾಯ್ದೆಯಲ್ಲಿ ಅವ್ರಿಗೆ ಪರಿಹಾರ ಕೊಡಬೇಕಾಗಿತ್ತು, ಇವತ್ತಿನವರೆಗೂ ಪರಿಹಾರ ಸಿಗಲಿಲ್ಲ. ಈ ಎಲ್ಲ ಬೇಡಿಕೆಗಳನ್ನು ನಾವು ಸರ್ಕಾರದ ಮಟ್ಟಕ್ಕೆ ಮತ್ತು ಮಾನ್ಯ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳ ಗಮನಕ್ಕೆ ಸಾಕಷ್ಟು ಬಾರಿ ತಂದಿದ್ದೀವಿ. ಕೇವಲ ಇಲಾಖೆ ಇರೋದು ಇವರು ಬೇಸಿಗೆಯಲ್ಲಿ ಬೆಂಕಿ ಬಿದ್ದು ಸುಟ್ಟು ಕತ್ಲಾದ ಟೈಮಲ್ಲಿ ಬೂದಿ ಎಷ್ಟಿದೆ, ಎಷ್ಟು ಕುಂಟಾಲ್ ಬೂದಿ ಬಿದ್ದಿದೆ ಅಂತ ಹೇಳಿ ನೋಡಕ್ ಹೋಗುವಂತ ಜಯಮಾನ ಆಗುತ್ತೆ. ಹಾಗಾಗಿ ಇವ್ರಿಗೆ ನಿಜವಾಗಿ ಅರಣ್ಯ ಉಳಿಬೇಕು, ಅರಣ್ಯ ಅಭಿವೃದ್ಧಿ ಆಗಬೇಕು, ಅರಣ್ಯ ಸಂಪತ್ತನ್ನ ರಕ್ಷಣೆ ಅಧಿಕಾರಿಗಳ ಮೇಲೆ ಇದೆ ಅನ್ನೋದಾದ್ರೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲಾ ನೌಕರರಿಗೆ ಸರ್ಕಾರದ ಸೌಲಭ್ಯವನ್ನು ಪೂರ್ಣ ಪ್ರಮಾಣ. ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರಿಗೆ ಎಷ್ಟು ಬಂದ್ರು ಹೊಡ್ಕೊಂಡು ತಿನ್ನಕ್ಕೆ ಸಾಕಾಗ್ತಾ ಇಲ್ಲ, ಎಷ್ಟು ಬಂದ್ರು ಹೊಡ್ಕೊಂಡು ತಿನ್ನಕ್ಕೆ ಸಾಕಾಗ್ತಾ ಇಲ್ಲ.
ನೌಕರರ ಕೂಲಿ ದುಡ್ಡಲ್ಲಿ, ನೌಕರರ ಮಜೂರಿ ದುಡ್ಡಲ್ಲಿ ಅವ್ರ ಹೆಂಡತಿಗೆ, ಮಕ್ಕಳಿಗೆ, ಅವ್ರ ಬಂಧು ಬಳಗಕ್ಕೆ ಸೀರೆ ಉಡಿಸ್ತಾರೆ. ಇವರ ದುಡ್ಡಲ್ಲಿ ಚೌಕಿ ಮಾಡ್ತಾರೆ. ಇಲಾಖೆಯ ಕೇಂದ್ರ ಕಚೇರಿಯ ಅಧಿಕಾರಿಗಳು ಬಂದಾಗ ಐದು ಸಾವಿರ ಹತ್ತು ಸಾವಿರ ರೂಪಾಯಿ ಹೆಂಡ ತಗೊಂಡೋಗಿ ಕುಡಿಸ್ತಾರೆ. ಅದಕ್ಕೆಲ್ಲ ದುಡ್ಡು ಇವ್ರದೇ ಬೇಕು. ಈ ರೀತಿಯಾದಂತಹ ಧೋರಣೆ ನಾನು ಹೇಳ್ತೀನಲ್ಲ, ಇವತ್ತು ಇಲ್ಲೇನು ಎ ಸಿ ಚೇಂಬರ್ ಅಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾ ಇದಾರಲ್ಲ, ನಿಜವಾಗ್ಲೂ ಇವ್ರಿಗೆ ಮಾನ ಮರ್ಯಾದೆ ಏನೂ ಇಲ್ಲ. ಯಾಕೆಂದ್ರೆ ನೌಕರರು ಸಾಯ್ತಾ ಇದಾರೆ, ಸಾಯ್ತಾ ಇದ್ದಾರೆ. ಅರಣ್ಯ ಭವನದಲ್ಲಿ ಕುತ್ಕೊಂಡು ಕಾನೂನು ಮಾಡ್ತಾರೆ. ಕಾನೂನು ಕಡ್ಡಾಯ ದಾಖಲೆ ಬೇಕು. ಇವ್ರ ಅಪ್ಪನ ಮನೆ ಯಾರೇ ಮೇಂಟೈನ್ ಮಾಡ್ತಾರೆ ದಾಖಲಾತಿನ? ಏನ್ ನಮ್ಮನೇಲಿ ಇದಾವ ಅವು? ದಾಖಲಾತಿಗಳನ್ನ ನಮ್ಮನೇಲಿ ನಿರ್ವಹಣೆ ಮಾಡಕ್ ಕೊಟ್ಟಿದ್ದೀರಾ ಸರ್. ನೀವು ಹೇಳ್ತೀರಿ ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೆಲಸ ಮಾಡಿದ್ರು ಇವತ್ತು ನೌಕರ ಹೆಸರಲ್ಲಿ ದಾಖಲಾತಿ ಇಲ್ಲ. ಯಾವ ಕಾನೂನಲ್ಲಿ ಇವತ್ತು ನೌಕರ ಹೆಸರಲ್ಲಿ ಸರ್ಕಾರದ ಹತ್ತು ರೂಪಾಯಿ ಖರ್ಚು ಮಾಡಬೇಕಾದ್ರೂ ಕೂಡ ಅದಕ್ಕೊಂದು ಲೆಕ್ಕ ಇರಬೇಕು, ಒಂದು ಪರ್ಚೇಸ್ ಬಿಲ್ ಇರಬೇಕು, ಪರ್ಚೇಸ್ ರಿಜಿಸ್ಟರ್ಗೆ ಎಂಟ್ರಿ ಆಗಬೇಕು, ಆಡಿಟ್ ಆಗತ್ತೆ. ಇಷ್ಟೆಲ್ಲ ಕಾನೂನುಗಳಿದ್ರು ಎಲ್ಲಾ ಕಾನೂನುಗಳನ್ನ ತಿರುವಿ ಇವತ್ತು ಹತ್ತು ಸಾವಿರದ ಮುನ್ನೂರು ರೂಪಾಯಿ ದುಡ್ಡು ಕೊಡಬೇಕು ನೌಕರಿಗೆ, ಆರು ಸಾವಿರ ರೂಪಾಯಿ ಕೊಡ್ತಾರೆ. ಇವತ್ತು ನಮ್ಮ ಪಿ ಸಿ ಎಫ್ ಆಫೀಸಲ್ಲಿ ಹೇಳ್ತಾರ, ಅವರು ಪ್ರತಿ ವರ್ಷ ಇನ್ನೂರ ನಲ್ವತ್ತು ದಿನ ಕೆಲಸ ಮಾಡಿರೋದಕ್ಕೆ ದಾಖಲೆ ಇದ್ರೆ ಮಾಡ್ರಿ, ಇಲ್ಲದ್ರೆ ಮಾಡಬೇಡಿ ಅಂತ ಹೇಳಿ ಲಾಸ್ಟ್ ವೀಕು ಎಲ್ಲಾನು ವಾಪಸ್ ಕಳಿಸಿ ನಮ್ಮ ಮಂಗಳೂರು ಸರ್ಕಾರ.
ಇವಾಗ ಬೇಡಿಕೆ ಏನ್ ಸರ್? ಒಂದಿರ
ಬೇಡಿಕೆ ಇಷ್ಟೇ, ಕ್ಷೇಮಾಭಿವೃದ್ಧಿ ನೌಕರರಿಗೆ ಪೂರ್ಣ ಪ್ರಮಾಣದ ಸೌಲಭ್ಯವನ್ನು ಜಾರಿ ಮಾಡುವಂಥದ್ದು ಸರ್ಕಾರದ ಮಟ್ಟದಲ್ಲಿ. ಎರಡನೇದಾಗಿ ಹನ್ನೊಂದು ನಾಲ್ಕು ತೊಂಬತ್ತಾರರಿಂದ ಈಚೆ ಯಾರಿದ್ದಾರೆ ಮೂರು ವರ್ಷದಿಂದ ಮೇಲ್ಪಟ್ಟ ಎಲ್ಲಾ ನೌಕರರಿಗೂ ಹತ್ತು ವರ್ಷದ ನಂತರದ ಸೇವೆಗೆ ಕ್ಷೇಮಾಭಿವೃದ್ಧಿ ಸೌಲಭ್ಯವನ್ನು ಜಾರಿ ಮಾಡುವಂಥದ್ದು. ಎರಡು, ಯಾವ ನೌಕರರು ನಿವೃತ್ತಿ ಆಗಿದ್ದಾರೆ, ನಿವೃತ್ತಿ ಉಪಧನ ಇವತ್ತಿನವರೆಗೂ ಸರ್ಕಾರ ಮತ್ತೆ ಇಲಾಖೆ ಮಧ್ಯದಲ್ಲಿ ಕರೆಸ್ಪಾಂಡೆನ್ಸ್ ನಡೀತಾ ಇದೆ. ಆದಷ್ಟು ಬೇಗ ಕೊಡಬೇಕಾಗತ್ತೆ. ಅದನ್ನ ವನ್ಯಜೀವಿ ಭತ್ಯೆಯನ್ನ ಜಾರಿ ಮಾಡಬೇಕಾಗತ್ತೆ. ಇವೆಲ್ಲ ಮುಖ್ಯ. ವನ್ಯಜೀವಿ ಕಾಯ್ದೆಯಡಿಯಲ್ಲಿ ನೌಕರರಿಗೆ ಪರಿಹಾರ ಕೂಡ ಕೊಡಬೇಕು. ನಮ್ಮ ಹೋರಾಟ ಮುಂದುವರಿಯುತ್ತೆ. ನಾಳೆ ಅರಣ್ಯ ಭವನ ನಾವು ಮುತ್ತಿಗೆ.